ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ತಿಂಡಿ ಮಾಡಲಿಕ್ಕೆ ಕೂತಿದ್ದೇವೆ. ಇವತ್ತು ಸ್ಪೆಷಲ್ ಏನಪ್ಪ ಅಂತ ಕೇಳಿದರೆ, ಇವತ್ತು ಬೆಳಗ್ಗೆ ತಿಂಡಿಗೆ ಸ್ಪೆಷಲ್ ಸೊಳ್ಳೆ ರೊಟ್ಟಿ, ಹಾಗೆ ಕಾಬೂಲ್ ಕಡಲೆ ಅಂತ ಬರ್ತದಲ್ಲ, ಈ ಚೋಲೆ ಬಚೋರೆ ಎಲ್ಲ ಮಾಡುವಾಗ ಹಾಕ್ತಾರೆ ಒಂದು ಕಡಲೆ, ಕಾಬೂಲ್ ಕಡಲೆ ಅಂತ ಕೂಡ ಕರೀತಾರೆ.
ಎಂತ ಚೋಲೆ ಬಚೋರೆ?
ಅದರದ್ದು ಬಟೋರೆ ಅದಕ್ಕೆ ಹಾಕ್ತಾರಲ್ಲ ಕಡಲೆ, ಅದರದ್ದು ಗಸಿ, ಬಟಾಟೆ ಕೂಡ ಹಾಕಿದ್ದಾರೆ.
ಅದು ಬಟೂರೆ ಸಲ್ಲ ಬಟೂರ.
ಎಂಥದ್ದು ಆಯಿತಾ?
ಯಾಕಾಯ್ತು ರೂಪಾಯಿ.
ಹಾಂ, ಇಲ್ಲಿ ಅಮ್ಮ ಮಗನದಾಗ್ತಾ ಉಂಟು. ಹೇಗಾಗಿದೆ ಹೇಳು, ಹೇಗಾಗಿದೆ ಹೇಳು ಅಂತೇಳಿ. ಆ ಚೆಲ್ಲುತ್ತೆ, ಇದುದೇ ಚೆಲ್ಲುತ್ತು, ಮೆಲ್ಲಂಗೆ ಕೊಡಿ ಆಯಿತಾ. ಇವರಿಗೆಲ್ಲ ತಿಂಡಿ ತಿಂದಾಯಿತು, ಪುಟ್ಟಕ್ಕನಿಗೂ ತಿಂದಾಯಿತು, ಪುಟ್ಟಣ್ಣನಿಗೆ ಸಹ ಆಯಿತು. ಇನ್ನು ಹಾಲು ಕುಡಿಲಿಕ್ಕೆ ಬಾಕಿ. ಅವರಿಗೆ ಆದ ನಂತರ ನಾವು ಕೂತಿದ್ದೇವೆ ಆಯಿತಾ ಇಲ್ಲಿ. ಸೊ ಇವತ್ತಿನ ಸ್ಪೆಷಲ್ ತಿಂಡಿಗೆ ಸೊಳೆ ರೊಟ್ಟಿ. ಈಗ ಎಂತ ಅಂತ ಹೇಳಿದರೆ, ನಾವು ಸ್ವೀಟ್ ಕಾರ್ನನ್ನು ಏನಾದರೂ ಹೊತ್ತು ಕಳೆಯುವ ವ್ಯಾಪಾರ ಮಾಡುವ ಅಂತ ಹೇಳಿದ ಹಾಗೆ ಸುಮ್ಮನೆ ಈ ಥರವೇ ಬೇಯಿಸಿ ತಿನ್ನುವುದು ಬಿಟ್ಟು ಅದನ್ನು ಈ ಥರ ಎಲ್ಲ ತೆಗೆದು ಒಂದು ಸ್ವಲ್ಪ ಇದನ್ನು ಬಿಸಿ ಮಾಡಿ ಅದನ್ನೇ ಏನೋ ಒಂದು ಕಾರ್ನ್ಫ್ಲೋರ್ ಎಲ್ಲ ಹಾಕಿ ಮಾಡಿ ತಿನ್ನುವ ಅಂತ ಹೊರಟಿದ್ದೇವೆ. ಯಾವುದ್ಯಾವುದೋ ಪ್ಲ್ಯಾನ್ ಮಾಡಿಕೊಂಡು ಏನೇನೋ ಆಗಿ ಲಾಸ್ಟಿಗೆ ಸ್ವೀಟ್ ಕಾರ್ನ್ ಮಾಡಿ ತಿನ್ನಲಿಕ್ಕೆ ಹೊರಟಿದ್ದೇವೆ. ಚೂರಿ ಹೊತ್ತುಕೊಂಡು ಬಂದಿದ್ದಾರೆ ನಮ್ಮ ಅಕ್ಷಯನವರು. ಚೂರಿ ಬೇಕಾ?
ಹಾ, ತೆಗೋ ಏನ ಕೈ ಚೂರಿಲೆ.
ಕೈಲಿ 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 ಹಿಂಗೆ ತೆಗೆಯಕ್ಕಿದೆ, ಹಿಂಗೆ ಹಿಂಗೆ ಕೈಲಿ.
ಕೈಲೇ ಚೂರ್ಲೆ ಅಂತ ಹೋತು.
ಎಂತ ಇಲ್ಲ, ಬ್ರೇಕ್ అవుತೋಳಿ ಅಷ್ಟೆ. ಹಾಗೆ ಹೀಗೆಲ್ಲ ಮಾಡಿ ತಿನ್ನುವಂಥ ಬಯಕೆ ಅದ ತಿನ್ನಿಗೆ ಆಯಿತಾ.
ಹೌದು, ಕಾರ್ನ್ ಬಂದದಕ್ಕೆ ಮಾಡಿದ್ದು.
ಅದೇ ಕಾರ್ನ್ ಬಂದಾಗ ಬೇಯಿಸಿ ತಿನ್ನುವಂತ ಹೊರಟೆವು, ಆದರೆ ಅದನ್ನು ಹೀಗೆಂತ ಮಾಡಿ ತಿನ್ನುವ, ಯಾವತ್ತು ಎಂತಕ್ಕೆ ಸುಮ್ಮನೆ ಹಾಗೆ ತಿನ್ನೋದು ಅಂತ ಹೇಳಿದ್ದವನು.
ಹೌದು, ಅಂದರೆ ನನಗೆ ಮಾತ್ರ ಹಾಗೆ ಮಾಡಿ ಕೊಡಬೇಕು, ನೀವು ಮಾಮೂಲಿ ಬೇಯಿಸಿ ತಿನ್ನಿ.
ಹೌದು ಹೌದು ಬಸವ, ಹೌದು, ಆಗ್ಬೋದು. ಹಾಗಾಗಿ ಅವನಿಗೊಬ್ಬನಿಗೆ ಆದ ಕಾರಣ ಅವನೊಬ್ಬನೇ ಮಾಡ್ಕೊಂಡು ತಿಂದ್ರೆ ಆಯ್ತು. ನಾನು ಹೇಳಿಕೊಡ್ತೇನೆ, ನಿಂಗೆ ಕಲ್ತ ಹಾಗೆ ಆಗ್ತದೆ.
ಅದು ನನಗೆ ಮಾಡಲಿಕ್ಕೆ ಬರ್ತದೆ, ಹೇಳಿಕೊಡ್ಲಿಕ್ಕೆ ಅಂತ ದೊಡ್ಡ ವಿದ್ಯೆ.
ಹಾಗಾದ್ರೆ ಮಾಡಿಕೊ. ಓಹೋ, ಆಯಿತು, ಎಲ್ಲ ನಾನು ನೆನ್ಪಿಟ್ಕೊಳ್ತೇನೆ. ದೊಡ್ಡ ವಿದ್ಯೆಯನ್ನೆಲ್ಲ ನೆನ್ಪಿಟ್ಕೊಳ್ತೇನೆ ನಾನು. ನೀವು ಸಹ ನೆನ್ಪಿಟ್ಕೊಳ್ಳಿ, ಮುಂದೆ ವ್ಲಾಗಲ್ಲಿ ಬರುವಾಗ ಗೊತ್ತಾಗ್ತದೆ. ಅಕ್ಕ ಇದು
ಯಾವುದು
ಅಂತ ಯಾವುದಕ್ಕಾರು ಪೀಠಿಕೆ ಹಾಕ್ತಿಯಲ್ಲ ಫ್ಯೂಚರಲ್ಲಿ. ಫಸ್ಟ್ ನೋಡಿ, ಯಾವ್ದಾದ್ರು ಒಂದು ಸಾಲನ್ನು ಈ ಥರ ಕಷ್ಟಪಟ್ಟು ತೆಗೆದು ಹೋಗ್ಬೇಕು, ಆಮೇಲೆ ಈ ಥರ ತೆಗಿಲಿಕ್ಕೆ ಸುಲಭ ಆಗ್ತದೆ.
ಗೊತ್ತುಂಟ? ನಾನು ಫಸ್ಟ್ ಟೈಮ್ ಅಲ್ಲ ಜೋಳ ತೆಗೆಯೋದು.
ಓ, I thought ನೀನು ಫಸ್ಟ್ ಟೈಮ್ ಜೋಳ ನೋಡ್ತಿರೋದು ತೆಗಿತಿರೋದು ಅಂತ ಅಂದ್ಕೊಂಡೆ. ಕೈ ತೊಳೆದು ಬಾ ಮಗ, ಮೆಲ್ಲ ಅಂಗಿ ಗುದ್ದಿಕೊಳ್ತಾ ಸುಬ್ರಾಯ.
ಸೊ ಪಟ ಪಟ ಅಂತ ಈ ನಾಲ್ಕು ಜೋಳವನ್ನು ಬಿಡಿಸಿಕೊಳ್ತೇವೆ. ಮೊದಲನೆಯದಾಗಿ <laughs> ಅದೇ ಫಸ್ಟ್ ಟೈಮ್ ತಿನ್ನೋದಲ್ಲ.
ಒಳ್ಳೆ ಉಂಟು. ಅಲ್ಲ, ಫಸ್ಟ್ ಟೈಮ್ ತಿನ್ನೋದಲ್ಲ, ಒಳ್ಳೇದುಂಟು.
ಹಾಗೆ ತಿಂದ ಜೋಳ ಒಳ್ಳೇದುಂಟು ಅಂತಲ್ಲ, ಹೇಗೆ ರಸಭರಿತವಾಗಿ
ಆನಂದ ಬೇಕು.
ಸಿಹಿ ಸಿಹಿಯಾಗಿ.
ಆನಂದ ಮಾಡ್ತೆ.
ಮಾಡ್ತೀಯಾ? ಕೊಡ್ತಾ.
ನೀ ಎಲ್ಲ ಮಾಡಿ.
ಈಗ ಜೋಳ ಎಲ್ಲ ಬೇಯಿಸಿ ಅದನ್ನು ನೀರಿನಿಂದ ತೆಗೆದೆಲ್ಲ ಆಗಿದೆ. ಈಗ ಇದಕ್ಕೆ ನಾನು ಕಾರ್ನ್ಫ್ಲೋರ್ ಹುಡಿ ಹಾಕ್ಕೊಳ್ತಾ ಇದ್ದೇನೆ. ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಡ್ರೈ ಮ್ಯಾಂಗೋ ಅಂದರೆ ಆಮ್ಚೂರ್ ಪೌಡರ್ ಹಾಕ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಗರಂ ಮಸಾಲೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಇದಕ್ಕೆ ಖಾರಕ್ಕೆ ಬೇಕಿದ್ರೆ ಮೆಣಸಿನ ಹುಡಿ ಹಾಕ್ಕೊಳ್ಬಹುದು, ನಾವು ಹಾಕ್ತಾ ಇಲ್ಲ. ನೆಕ್ಸ್ಟ್ ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋದು ಎಲ್ಲದಕ್ಕೆ ಹಿಡಿಯುವ ಹಾಗೆ. ಇದು ಚಂದ ಮಿಕ್ಸ್ ಎಲ್ಲ ಆಗಿದೆ ಅಲ್ಲ ಹಿಟ್ಟು ಎಲ್ಲ. ಇನ್ನು ಎಣ್ಣೆ ಬಿಸಿಗೆ ಇಟ್ಟುಕೊಳ್ಳೋದು. ಎಣ್ಣೆ ಬಿಸಿ ಆದ ನಂತರ ಈ ಕಾರ್ನ್ಫ್ಲೋರಲ್ಲಿ ಮಿಕ್ಸ್ ಮಾಡಿದ್ದನ್ನು ಎಣ್ಣೆಗೆ ಹಾಕ್ಕೊಳ್ಳೋದು. ನಮಗೊಂದು ಸ್ವಲ್ಪ ಭಯ ಇತ್ತು, ಇನ್ನು ಹೊಟ್ಟುತ್ತದ ಏನು ಅಂತಲ್ಲ. ಯಾಕೆಂತ ಹೇಳಿದ್ರೆ ಫಸ್ಟ್ ಟೈಮ್ ನಾವು ಕೂಡ ಮಾಡುದಾಯ್ತಾ. ಹಾಗಾಗಿ ಒಂದು ಸ್ವಲ್ಪ ಬೇಯಿಸಿ ನೋಡಿದೆವು, ಎಂತ ಆಗಲಿಲ್ಲ. ಎಂತ ಹೇಳುದು, ಕ್ರಿಸ್ಪಿ ಆಗಿ ಬಂದಿದೆ ಅದು, ಆಯ್ತಾ. ಅದಾದ ನಂತರ ಮತ್ತು ಅಲ್ಪ ಸ್ವಲ್ಪ ಧೈರ್ಯ ತಂದುಕೊಂಡು ಬೇಯಿಸ್ಕೊಳ್ತಾ ಇದ್ದೇವೆ. ಇಲ್ಲಿ ರುಚಿ ಹೇಗಾಗಿದೆ ಅಂತ ನೋಡ್ಬೇಕಷ್ಟೆ. ಈಗ ಇಲ್ಲಿ ಕಾರ್ನ್ ಚಾಟ್ ರೆಡಿ ಆಗಿದೆ ಆಯ್ತಾ. ರೆಸ್ಟೋರೆಂಟ್ ಸ್ಟೈಲಲ್ಲಿ ಎಲ್ಲ ಕೆಫೆಯಲ್ಲೆಲ್ಲ ಸಿಗ್ತದಲ್ಲ ಆ ಥರ. ಇದು ಬೇಯಿಸಿ ಆದ ನಂತರ ಕೊಡುವ. ಬೇಯಿಸಿ ಆದ ನಂತರ ಇದಕ್ಕೆ ಈರುಳ್ಳಿ ಹಾಕ್ಕೊಂಡಿದ್ದೇವೆ. ಹಾಗೆ ನಾವು ಚಕ್ಕರ್ಪೆ ಅಂತ ಹೇಳ್ತೇವೆ, ಮುಳ್ಳು ಸೌತೆ ಅದು, ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೇವೆ. ಹೇಗೆ ಮಿಕ್ಸ್ ಮಾಡಿ ತಿಂತಾ ಇದ್ರೆ ಸೂಪರ್ ಆಗ್ತದೆ. ತಮ್ಮ ತಿಂತಿದ್ದಾನೆ. ಹೆಂಗಿದ್ದು? ಸೂಪರ್. ದಿಢೀರ್ ಅಂತ ಮಾಡಿದ್ದು ನಾವಿವತ್ತು. ಅಜ್ಜಿ, ಅಜ್ಜಿ ಕೂಡ ತಿಂತಾ ಇದ್ದಾರೆ. ಇಲ್ಲಿ ಅಪ್ಪ ತಿಂತಾ ಇದ್ದಾರೆ.
ಅಪ್ಪನಿಗೆ ಈರುಳ್ಳಿ ಹಾಕಲಿಲ್ಲ.
ಅಪ್ಪನಿಗೆ ಈರುಳ್ಳಿ ಹಾಕ್ಲಿಲ್ಲ, ಈರುಳ್ಳಿ ಸಪ್ರೇಟ್ ಇಟ್ಟಿದ್ದೇವೆ ಆಯ್ತಾ. ಪುಟ್ಟಕ್ಕ ತಿಂತಿದ್ದಾಳೆ ಇಲ್ಲಿ ಜೋಳ. ಅಮ್ಮ ತಿನ್ನಿ ಕೂತ್ಕೊಳ್ಬೇಕಷ್ಟೆ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ನಾವು ಹೇಳುದು. ಭಾರ್ಗವನದ್ದು ಒಂದ್ಸಲ ಜೋಳ ತಿಂದಾಯ್ತು, ಒಂದ್ಸಲ ಅಲ್ಲ, ಎರಡು ಮೂರು ಸಲ ಆಯ್ತು. ಈಗ ವಾಪಸ್ ಜೋಳ ಬೇಕು ಅಂತ ಕೂತಿದ್ದಾನೆ. So over all opinion super ಆಗಿದೆ ಅಲ್ಲ. ಸ್ವಲ್ಪ ಖಾರ ಬೇಕಿತ್ತು ಅಂತ ಅನ್ನಿಸ್ತದೆ. ನಾವು ಮಕ್ಕಳಿಗೋಸ್ಕರ ಖಾರ ಹಾಕಲಿಲ್ಲ.
ಭಾತ
ಅದು ಗೋರಿಲ್ಲ ಎಂತರ? ಗೋರಿಲ್ಲ, ಹಕ್ಕಿ ಅಲ್ಲ ಅದು. ಇದು ಓ ನಿನ್ನ ಅಪ್ಪನ ಅದು.
ಪುಳ್ಳಿ ಅಜ್ಜನಿಗೆ ಪಾಠ ಮಾಡುದಾ, ಅಜ್ಜ ಪುಳ್ಳಿಗೆ ಪಾಠ ಮಾಡುದಾ, ಯಾರು ಯಾರಿಗೆ ಹೇಳಿಕೊಡುದು ಅಂತಲೇ ಗೊತ್ತಾಗ್ತಾ ಇಲ್ಲ. ಭಾರಿ ಕತೆ ಆಗ್ತಾ ಉಂಟು.
ಇದೆಂತ?
ಆಯ್ತು, ನನ್ನ ಮಾತು ಕೇಳ್ತಾ ಇಲ್ಲ, ಎಲ್ಲ ಕತೆ ನಿಂತಿತ್ತು ಆಚೆ.
ಉಂಬೆ ಎಂತರ?
ಯಾವ್ದು ಉಂಬೆ? ಅದು ಬ್ಲ್ಯಾಕ್ ಟೈಗರ್, ಬ್ಲ್ಯಾಕ್ ಚೀತಪ್ಪ.
ಅಂಬಿ.
ಅದು ಬ್ಲ್ಯಾಕ್ ಪ್ಯಾಂಥರ್, ನಿಗಳ ರೈಟ್ ಸೈಡ್ ಇಪ್ಪದು ಕಾರ್ಟೂನಿನ ಬ್ಲ್ಯಾಕ್ ಪ್ಯಾಂಥರ್.
ಇದು
ಗೊರಿಲ್ಲಾ ಪುಟ್ಟಕ್ಕ, ಅದು ಗೋರಿಲ್ಲ. ಎಂತರ? ಅಂಬಿ, ಎಲ್ಲ ಅಂಬಿಯೇ, ಸಿಕ್ಕಿದ್ದೆಲ್ಲ ಅಂಬಿಯೇ, ಉಂಬೆ.
ಇದೆಂತರ? Jungle book.
ಅಲ್ಲಿ ಒಂದು ಕಾರ್ಟೂನ್ ಮನುಷ್ಯನ ಚಿತ್ರ ಉಂಟು, ಅದು ಅಪ್ಪ ಅಂತ ಅವಳಿಗೆ.
ಇದು ಅಜ್ಜಿ.
ಪೇಪರ್ ಮೆಟ್ಟುತ್ತಾ ಇದ್ದ ಮಗ, ತೆಗೆದ್ ಮಾಡುಗ, ಹಂಗ್ ಮಾಡ್ಲಿಲ್ಲ, ತೆಗದ್ ಮಾಡುಗು.
ಇದು ಅಜ್ಜಿ ಅದ.
ಹಾ.
ಎಲ್ಲಿ ತೆಗೆದು ಮಾಡೋದು?
ಮನೆಯವರೆಲ್ಲ ನೆನಪಾವ್ತುಂಟು.
ಎಲ್ಲಿ ತೆಗೆದು ಮಾಡಿದ್ದು?
ಆ ಸೈಡ್ ಪುಳ್ಳನ ಆ ಸೈಡ್ ಮಾಡಿಸಿ ಮಡಗು.
ಇದೆಂತ? ಹಾ? ಅದು ಬ್ಲ್ಯಾಕ್ ಟೈಗರ್.
ಹಾ, ಕಪ್ಪು ಚಿರತೆ.
ಕಪ್ಪು ಚಿರತೆ ಹೇಳು.
ಭಾರಿ ರೇರ್ ಇಪ್ಪದದು.
ಕಪ್ಪು ಚಿರತೆ. ಇದೆಂತ? ಇದು ಇದಾರು? ಇದಾರು?
ಇನ್ನೆಲ್ಲ ಬಾಯಿಗೆ ಬಂದದ ಹೇಳುದಷ್ಟೇ.
ಇದಾರು? ಇದು ಇದು ಇದಾರು? ಆನು.
ಪುಟ್ಟಕ್ಕ.
ಪುಟ್ಟಕ್ಕ ಹೇಳು.
ಪುಟ್ಟಕ್ಕ ಹೇಳು.
ಇದಾರು? ಪುಟ್ಟಕ್ಕ. ಇದಾರು?
ಒಟ್ಟು ಭಯಂಕರ ಪಾಠ ಆಗ್ತಾ ಉಂಟು, ಒಮ್ಮೊಮ್ಮೆ ಒಂದೊಂದು ಹೆಸರು ಬರ್ತಾ ಉಂಟು ಅಷ್ಟೆ.
ಪುಚ್ಚೆ ಪುಚ್ಚೆ.
ಇಲ್ಲಿ ನನ್ನ ತಾಯಿ ಮನೆ ಹತ್ರ ಪೆರಿಯಡ್ಕದಲ್ಲಿ ಒಂದು ಸೂಪರ್ ಮಾರ್ಕೆಟ್ ಉಂಟು ಸಣ್ಣದು. ನಮಗೇನಾದರೂ ಐಟಮ್ ಬೇಕಿದ್ದರೆ ನಾವು ಬಂದಾಗ ಎಸ್ಪೆಷಲಿ ಅಲ್ಲಿಗೆ ನಾವು ಹೋಗ್ತೇವೆ ಆಯಿತಾ. ಈ ಸಲ ರಾತ್ರಿ ಹೋಗಿದ್ದೆವು. ಇವತ್ತು ಹೋದಾಗ ಅಲ್ಲಿ ಫಸ್ಟ್ ಒಂದು ಸಕ್ಕರೆ ಗೋಣಿ ಕಂಡಿತ್ತು. ಅವಳು ಅದನ್ನು ತಿಂತಾ ಇರಲಿಲ್ಲ, ಸುಮ್ಮನೆ ಮುಟ್ಟಿಕೊಂಡಿದ್ಲು. ಅಂಗಡಿಯ ಓನರ್ ಮೇಡಮ್ ಸ್ವಲ್ಪ ಅದರಿಂದ ಸಕ್ಕರೆ ತೆಗೆದು ತಿನ್ನಿಸಿದ್ರು. ಬೇಡ ಅಂತ ಹೇಳಿದೆ ನಾನು, ಆ ರುಚಿ ಹಿಡಿದ್ರೆ ಮತ್ತೆ ಬಿಡಲಿಕ್ಕಿಲ್ಲ ಅಂತ ಹೇಳಿ. ಆದರೆ ಮಗು ಅಲ್ವಾ ಅಂತ ಹೇಳಿ ಸ್ವಲ್ಪ ತಿನ್ನಿಸಿದ್ರು. ಇವಳು ಅದರ ರುಚಿ ಸಿಕ್ಕಿತ್ತಲ್ಲ, ತಿನ್ಲಿಕ್ಕೆ ಶುರು ಮಾಡಿದ್ರು. ನಾನು ಹೇಳಿದೆ, ಎಂಜಲ್ ಆಗ್ತದೆಲ್ಲ ಬೇಡ, ತೆಗ್ದಿಡಿ ಅಂತ. ಅದಕ್ಕೆ ಮಗಳು ಸಣ್ಣವಳಲ್ಲ, ಎಷ್ಟು ತಿಂದಾಳ ಅವಳು ಸಕ್ಕರೆ ಅಂತ ಹೇಳಿ ಆ ಸಕ್ಕರೆಯನ್ನು ನಾವು ತೆಗಿತೇವಲ್ಲ, ಒಂದು ಪಾಟೆ ಥರ ಉಂಟಲ್ಲ ಅವಳ ಕೈಯಲ್ಲಿ, ಅದರಲ್ಲಿ ಒಂದು ಸ್ವಲ್ಪ ಹಾಕಿ ಅವಳನ್ನಲ್ಲಿ ಕೂತ್ಕೊಳಿಸಿ ಬಿಟ್ಟರು. ಅವಳು ನಮಗೆ ಪರ್ಚೇಸ್ ಆಗುವಲ್ಲಿವರೆಗೂ ಅದನ್ನು ತಿಂತಾ ಕೂತಿದ್ದಾಳೆ. ಸರಿ, ಪರ್ಚೇಸೆಲ್ಲ ಆಯ್ತಲ್ಲ, ಇನ್ನು ಹೊರಡುವ ಮಗಳೇ ಅಂತ ಹೇಳಿದರೆ ಇವಳಿದಾಳಲ್ಲ, ಆ ಪಾತ್ರೆ ಸಮೇತ ಹೋಗುವ ಅಂತ ಹೇಳಿಕೊಂಡು ಅದನ್ನು ನೋಡಿ ಎಷ್ಟು ಚಂದದಲ್ಲಿ ಹಿಡ್ಕೊಂಡು ಹೊರಟಿದ್ದಾಳೆ. ಹೋಗುವ ಮನೆಗೆ ಅಂತ ಹೇಳಿ ಅಂಗಡಿಯವರಿಗೆಲ್ಲ ಟಾಟ ಮಾಡ್ಕೊಂಡು ಹೊರಟಿದ್ದಾಳೆ. ಅದರ ನಡುವಲ್ಲಿ ಇವನೊಬ್ಬ ಅವಳ ಕೆನ್ನೆಯಲ್ಲಿರುವ ಸಕ್ಕರೆ ತೆಗೆದು ತಿಂತಿದ್ದಾನೆ ಮಗ. ಪಾಟ ಹಿಡ್ಕೊಂಡು ಅವಳು ಮನೆಗೆ ಹೊರಡ್ಲಿಕ್ಕೆ ರೆಡಿ ಆದದ್ದು. ಅಂಗಡಿಯಲ್ಲಿರುವವರಿಗೆಲ್ಲ ಟಾಟ ಮಾಡಿದ್ದಾಳೆ ಆಯಿತಾ. ನಮಗೊಂದು ನಗು ತಡಿಲಿಕ್ಕಾಗೋದಿಲ್ಲ, ನನಗೆ ಎಂಬಾರಸ್ ಫೀಲ್ ಆಗ್ತಾ ಇತ್ತು. ಶೇ, ಆದರೂ ಅವಳು ಸಣ್ಣವಳು, ಬಟ್ ಎಂತ ಮಾಡುದು ಆ ಕ್ಷಣಕ್ಕೆ. ಹಾಗೆಲ್ಲ ಮೆಣಸು ಕೊಟ್ಟರು ಅವಳು, ಇದನ್ನು ತಿನ್ನು ಒಳ್ಳೇದಾಗ್ತದೆ ಅಂತ, ಅದು ಬೇಡ ಅಂತೆ ಅವಳಿಗೆ, ಅದು ಖಾರ ಅಂತ ಹೇಳೋದು ಗೊತ್ತು ಮನೆಯಲ್ಲಿ, ಅದು ಬೇಡ ಅಂತ ಹೇಳಿದಾಳೆ. ಸಕ್ಕರೆ ಡಬ್ಬಿಯನ್ನು ಹಿಡ್ಕೊಂಡು ಹೊರಟಿದ್ದಾಳೆ. ಮತ್ತು ಅಂಗಡಿಯವರು ಅಷ್ಟು ಪ್ರೀತಿಯಲ್ಲಿ ಒಂದು ಸಣ್ಣ ತೊಟ್ಟೆ ತಂದು ಆ ತೊಟ್ಟೆಗೆ ಅದರಲ್ಲಿರುವ ಸಕ್ಕರೆಯನ್ನೆಲ್ಲ ಹಾಕಿ ಕೊಟ್ಟಿದ್ದಾರೆ. ತಗೊಂಡು ಹೋಗಿ ಮನೆಯಲ್ಲಿ ತಿನ್ನು, ಬೇಡ ಅಂತ ಹೇಳಿದರು, ಅವರು ಕೇಳಲಿಲ್ಲ. ಅವಳಿಗೆ ಪಾಪ ಅದು ಪಾತ್ರೆ ತಗೊಂಡದ್ದಕ್ಕೆ ಸಿಟ್ಟು, ತೊಟ್ಟೆಯಲ್ಲಿ ಸಕ್ಕರೆ ಹಾಕಿದ್ದಾರೆ ಅಂತ ಹೇಳೋದು ಅವಳಿಗೆ ಗೊತ್ತಿಲ್ಲ. ನೋಡಿದ್ರಲ್ಲ ಪುಟ್ಟಕ್ಕನದ್ದು ಗೌಜಿ ಅಲ್ಲಿ ಸಕ್ಕರೆಗೆ ಮಾಡಿದ್ದು. ಅಲ್ಲಿ ನಮಗೊಂದು ಮೇಯ್ನ್ ಐಟಮ್ ಬೇಕಿತ್ತು, ಅದು ಸಿಗ್ಲಿಲ್ಲ. ಹಾಗಾಗಿ ಅಪ್ಪ ಹೇಳಿದ್ರು ಮತ್ತೆ ಉಪ್ಪಿನಂಗಡಿ ಪೇಟೆಗೆ ಹೋಗುವ ನಾವು ಅಂತ ಹೇಳಿ. ತಾಯಿ ಮನೆಗೆ ಬಂದ್ರೆ ಏನಾದ್ರೂ ಒಂದು ರೀಸನ್ ಇಟ್ಕೊಂಡು ಪೇಟೆಗೆ ಬರೋದು ಅಂತ ಆಗ್ತದೆ ಆಯ್ತಾ. ಅದೊಂಥರ ಹಾಗೆ ಅಲ್ಲ, ತಾಯಿ ಮನೆ ಬಂದ್ರೆ ಎಲ್ಲದಕ್ಕೂ ಫ್ರೀಡಮ್ ಅಂತ.
ದೋಸೆ ಹೆಚ್ಚು ಕಮ್ಮಿ ಮಾಡಲಿಲ್ಲ, ಅದೇ ಸೇಮ್ ದೋಸೆ.
ಹಾ ಸರಿ. ಅದು ಪುಟ್ಟಕ್ಕನೆ ಶೀತದ ಬಬ್ಬು ಇಂಥದ್ದು ಮಾದು. ಅಲ್ಲೆಲ್ಲಾರು ಹುಲಿ ವೇಷ ಇದ್ದರೆ ಹೇಳಿ ಆಯ್ತು ಅಜ್ಜ, ಪುಟ್ಟಕನ ಕೊಡುವ, ಭಾರ್ಗವನನ್ನು ಕೊಡುವ. ಎಂತಕ್ಕೆ?
ನಂಗೂ ಖುಷಿ.
ಪುಟ್ಟಕ್ಕನ ಕೊಡುವನ? ಹಾ, ಬಗ ಅಣ್ಣನ ಕೊಟ್ಟಿಕೊಪ್ಪ.
ಬೇಡ ನನಗೂ.
ನೀನು ಅವರೊಟ್ಟಿಗೆ ಕುಡ್ಕೊಂಡು ಹೋದ್ರ ಆಯ್ತು.
ಎಲ್ಲಿಗೆ?
ಅವು ಹೋದಲ್ಲಿಗೆಲ್ಲ.
ಅವಕ್ಕೆಲ್ಲ ನೋಡ್ಕೊಂತಿದ್ದೆ.
ಅಮ್ಮ ಇಲ್ಲ ಅಮ್ಮ ಇದ ಇಲ್ಲಿ ಬಾ. ಎಂತ ಅಂತಿದ್ದ? ಇದು ನಿನ್ನ ಪುಳ್ಳಿಯ ಪ್ರೀತಿಯ ಸಕ್ಕರೆ ಸಂಪಾದನೆ.
ಎಲ್ಲಿಂದ?
ಎಲ್ಲಿಂದ? ಅಂಗಡಿಯಿಂದ. ಹೇಗಿದ್ರೆ ವಿಷಯ ಗೊತ್ತಿಲ್ಲಲ್ಲ, ಹೇಳ್ತೆ. ವ್ಲಾಗ್ ಎಂಡ್ ಮಾಡಕ್ಕೆ ನಿನಗೆ ಹೇಳ್ತೆ. ಅಮ್ಮನಿಗೆ ವಿಷಯ ಗೊತ್ತಿಲ್ಲ ಅಲ್ಲಿ ಅಂಗಡಿಯಲ್ಲಿ ಆದದ್ದು. ಇದು ಪುಟ್ಟಕ್ಕನ ಪ್ರೀತಿಯ ಸಕ್ಕರೆ ಸಂಪಾದನೆ ಆಯ್ತಾ, ನೆನಪು ಮಾಡಿಕೊ ಎಂತ ಹೇಳಿ ಕತೆ ಮತ್ತೆ ಹೇಳ್ತೆ.
ಸೊ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ಇಂಟರ್ವ್ಯೂ ನನ್ನದು ಪಾಡ್ಕಾಸ್ಟ್ ಒಬ್ಬರು ಮಾಡಿದ್ರು ಅಂತ. ಅವರು ಅದನ್ನು ಇವತ್ತು ರಾತ್ರಿ 7 ಗಂಟೆ ಆಗುವಾಗ ಅವರ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಪುನಃ ನಾನು ಲಿಂಕನ್ನು ಇವತ್ತು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ನನ್ನ ಪಾಡ್ಕಾಸ್ಟನ್ನು ನೋಡಲಿಕ್ಕೆ ಇಂಟ್ರೆಸ್ಟ್ ಇರುವವರು ಹೋಗಿ ನೋಡಬಹುದಾಯ್ತಾ. ನನಗೂ ಒಂದು ಹೊಸ ಅನುಭವ ಅದು. ಇರಲಿ. ಹಾಗೆ ಈ ವ್ಲಾಗನ್ನು ನಾನು ಇವತ್ತು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಹೇಳಿ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಪಾಪ ಅಮ್ಮ ಸುಮ್ಮನೆ ನಿಂತ್ಕೊಂಡು ನೋಡ್ತಿದ್ದಾರೆ, ನನ್ನ ಮಗಳಿಗೆ ನಿಲ್ಲಿಸ್ತಾಳೆ, ಕತೆ ಹೇಳ್ತಾಳೆ ಅಂತ.
ಹ್ಞೂ ಹ್ಞೂ ಹೌದು.
ಸರಿ, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.
ನಮಸ್ಕಾರ. ಹಾಂ.